Hello, welcome back to my YouTube channel. ನಾನಿವತ್ತು ನಿಮಗೆ ತುಂಬ ಸ್ಪೆಷಲ್ ಆಗಿರೋ ಒಂದು ಸ್ವೀಟ್ ರೆಸಿಪಿನ ತೋರಿಸ್ತೀನಿ. ಈ ಸ್ವೀಟ್ನ ವರ್ಷದಲ್ಲಿ ಒಂದು ಸತಿನಾದ್ರು ತಿನ್ನಬೇಕು ಅಂತ ಹೇಳ್ತಾರೆ, ಯಾಕಂದರೆ ಇದು ನಮಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದಂತೆ. ಅದಕ್ಕೋಸ್ಕರ ಈ ಸ್ವೀಟ್ ಯಾವುದು, ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾವಿಲ್ಲಿ ಗಿಣ್ಣು ಮಾಡಲಿಕ್ಕೆ ಎರಡು ಲೋಟ ಅಷ್ಟು ಹಸುವಿನ ಹಾಲು, ಗಿಣ್ಣು ಹಾಲು ಇದನ್ನು ತೊಗೊಂಡಿದ್ದೀನಿ. ಮತ್ತು ಒಂದು ಲೋಟ ಅಷ್ಟು ರೇಷನ್ ಅಕ್ಕಿನೇ ತೊಗೊಂಡಿದ್ದೀನಿ. ರೇಷನ್ ಅಕ್ಕಿನೇ ತೊಗೊಳ್ಳಿ, ತುಂಬ ಚೆನ್ನಾಗಾಗುತ್ತೆ ಈ ಸ್ವೀಟು. ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪುಡಿ, ಗೋಡಂಬಿ ದ್ರಾಕ್ಷಿ, ಬೆಲ್ಲ ಮತ್ತು ಕಾಯಿ ತುರಿ ಇಷ್ಟು ತೊಗೊಂಡು ಈ ಸ್ವೀಟ್ ತುಂಬ ಸಿಂಪಲ್ ಮಾಡೋದು, ಇಷ್ಟೇ ಐಟಮ್ ಸಾಕು. ಈಗ ನಾವು ರೇಷನ್ ಅಕ್ಕಿನ ಚೆನ್ನಾಗಿ ತೊಳ್ಕೊಂಡು ಒಂದು ಮೂರಿಂದ ನಾಲ್ಕು ಸರಿ ತೊಳ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟ್ ಒಂದು ಕುಕ್ಕರ್ ಇಟ್ಕೊಂಡು ಕುಕ್ಕರ್ ಬಿಸಿ ಆದ ನಂತರ ಟೂ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಇಲ್ಲಿ ತುಪ್ಪ ಬಿಸಿ ಆದ ನಂತರ ಗೋಡಂಬಿ ದ್ರಾಕ್ಷಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟು ಇಲ್ಲಿ ನಾನು ಅದೇ ಕುಕ್ಕರ್ಗೆ ಬೆಲ್ಲ ಹಾಕ್ಕೊಂಡು ಅದಕ್ಕೆ ಒಂದು ಲೋಟ ಆಗುವಷ್ಟು ನೀರು ಹಾಕ್ಕೊಂಡು ಕರಗಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ನೆಕ್ಸ್ಟು ಚೆನ್ನಾಗಿ ಬೆಲ್ಲ ಕರಗಿದ ಮೇಲೆ ಇದಕ್ಕೇ ನಾವು ಎತ್ತಿಟ್ಕೊಂಡಿರುವಂಥ ಎರಡು ಗ್ಲಾಸಷ್ಟು ಗಿಣ್ಣು ಹಾಲನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಇಲ್ಲಿ ಬೆಲ್ಲ ಏನಾದರೂ ಸ್ವಲ್ಪ ಕಲ್ಲಿದ್ದರೆ ಸ್ವಲ್ಪ ಶೋಧಿಸ್ಕೊಳ್ಳಿ. ನಾನು ತಗೊಂಡಿರೋ ಬೆಲ್ಲದಲ್ಲಿ ಅಷ್ಟೇನು ಗಲೀಜಿರಲಿಲ್ಲ, ಹಾಗಾಗಿ ನಾನು ಡೈರೆಕ್ಟಾಗಿ ಗಿಣ್ಣು ಹಾಲನ್ನ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಗಿಣ್ಣು ಹಾಲು ಮತ್ತು ಬೆಲ್ಲ ಎರಡನ್ನೂ ನೀಟಾಗಿ ಕುದಿ ಬಂದಮೇಲೆ ನೆಕ್ಸ್ಟು ನಾನಿಲ್ಲಿ ಇದಕ್ಕೆ ಏಲಕ್ಕಿ ಪುಡಿನ ಮಿಕ್ಸ್ ಮಾಡ್ಕೊಳ್ತೀನಿ. ಅದಾದಮೇಲೆ ನಾವು ಇಲ್ಲಿ ಒಂದು ಕಪ್ ಅಷ್ಟು ತುರಿದಿಟ್ಕೊಂಡಿದ್ವಲ್ಲ ಕಾಯಿ ತುರಿ, ಅದನ್ನು ಸಹ ಹಾಲೊಳಗೇ ಹಾಕಿ ನೀಟಾಗಿ ಕುದಿ ಬರಿಸ್ಬೇಕು. ಗಿಣ್ಣು ಹಾಲು ಇಲ್ಲಿ ಚೆನ್ನಾಗಿ ಕುದಿಬೇಕಾದ್ರೆ ನಾವು ತೊಳೆದಿಟ್ಕೊಂಡಿರುವಂಥ ಒಂದು ಗ್ಲಾಸಷ್ಟು ರೇಷನ್ ಅಕ್ಕಿನ ನಾನಿಲ್ಲಿ ನೆಕ್ಸ್ಟ್ ಇದರೊಳಗೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿ ಹಾಕಿ ಅಕ್ಕಿ ಒಂದು ಕುದಿ ಅಥವಾ ಎರಡು ಕುದಿ ಬಂದಾದಮೇಲೆ ನೀವು ಗ್ಯಾಸ್ ಕುಕ್ಕರ್ ಮುಚ್ಚಳ ಮುಚ್ಚಿ, ಇಲ್ಲ ಅಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಕುದಿಸ್ತೇನೆ ನಾವು ಡೈರೆಕ್ಟಾಗಿ ಹಾಗೆ ಮುಚ್ಚಿಬಿಟ್ರೆ ಕೆಳಗಡೆ ತಳ ಹಿಡ್ಕೊಳ್ಳುತ್ತೆ. ಈಗ ನೆಕ್ಸ್ಟು ತುಪ್ಪದಲ್ಲಿ ಹುರಿದಿಟ್ಕೊಂಡಿರುವಂಥ ಗೋಡಂಬಿ ದ್ರಾಕ್ಷಿ ಎರಡು ಎಲ್ಲನೂ ಹಾಕಿ ಒಂದು ಕುದಿ ಬರಿಸ್ಕೊಂಡು ನಾನು ಕುಕ್ಕರ್ ವಿಜಿಲ್ ಹಾಕಿಸ್ತಾ ಇದ್ದೀನಿ. ಎರಡು ವಿಜಿಲ್ ಹಾಕಿದ್ರೆ ಸಾಕಿದು. ಟೂ ವಿಜಿಲ್ ಆದಮೇಲೆ ಏರೆಲ್ಲ ಹೋದ್ಮೇಲೆ ನಾನು ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಗಿಣ್ಣು ತುಂಬ ಚೆನ್ನಾಗಿ ಬಂದಿತ್ತು. ನೀವು ಒಂದು ಸತಿ ಟ್ರೈ ಮಾಡಿ ಮನೇಲಿ. ವರ್ಷದಲ್ಲಿ ಒಂದು ಸತಿನಾದರೂ ಗಿಣ್ಣು ಮಾಡಿ ತಿನ್ನಬೇಕು. ಕೆಲವರು ಅವಲಕ್ಕಿ ಅಥವಾ ಬೆ ಹಾಲು ಬೆಲ್ಲದಲ್ಲೇ ಮಾಡಿಬಿಡ್ತಾರೆ. ನಾನಿವತ್ತು ಅಕ್ಕಿಲಿ ಮಾಡಿ ತೋರಿಸಿದ್ದೀನಿ, ತುಂಬ ರುಚಿಯಾಗಿ ಬಂದಿತ್ತು. ನೀವು ಮನೇಲಿ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮುಖಾಂತರ ತಿಳಿಸಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you.